ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ ಸ್ನೇಹಿತರೆ. ಬರ್ರಿ, ಇವತ್ತು ಬೆಳಗಿನ ಬ್ಲಾಗ ಸ್ಟಾರ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಅದಕ್ಕೆ ಇವತ್ತು ನಾನು ಪಕೋಡ ಹಾಕೋಣ ಅಂತ ಹೇಳ್ಕೇಸಿಂದ ಇವತ್ತು ತುಂಬ ಚಳಿ ಚಳಿ ಇತ್ತು ಸ್ನೇಹಿತರೆ. ಅದಕ್ಕೆ ಮಕ್ಕಳು ಆಳ್ತಾ ಇದ್ರಲ್ರಿ, ತಿಲ್ಲಕ್ಕೆ ಏನೂ ಇರಲಿಲ್ಲ. ಅದಕ್ಕೆ ಪಕೋಡ ಹಾಕಮಂತೇಳಿ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಯಾವ ರೀತಿ ಮಾಡ್ಕೊಂಬರೋದು ಅಂತೇಳಿ ಎಲ್ಲನೂ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ ಸ್ನೇಹಿತರೆ. ಎಲ್ಲರೂ ಕೂಡ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ ಸ್ನೇಹಿತರೆ. ಪ್ಲೀಸ್ ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲ್ಲ ಅಂತ ಕೇಳ್ಕೊಳುತ್ತೇನೆ. ಬರ್ರಿ, ಇವಾಗ ಪಕೋಡ ಮಾಡೋದು ಹೆಂಗಂತ ನೋಡ್ಕೊಂಬರಮ್ರಿ. ನೋಡಿರಿ, ಇವಾಗ ನಾನು ಉಳ್ಳಾಗಡ್ಡಿ ಕೊಯ್ದು ಇಟ್ಕೊಂಡು ನೋಡಿರಿ. ಇವಾಗ ಈರುಳ್ಳಿ ಕೊಯ್ದು ಇಟ್ಕೊಂಡೀನಿ ರೀ. ಈರುಳ್ಳಿ ಕೊಯ್ದುಬಿಟ್ಟು ಈಗ ನಾನು ಸ್ವಲ್ಪ ಅರ್ಶಿಣ ಪುಡಿ ಹಾಕೋತಾ ಇದ್ದೀನಿ ರೀ. ಸ್ವಲ್ಪ ಅರಿಶಿಣದ ಪುಡಿ ಹಾಕೋತಾ ಇದ್ದೀನಿ ರೀ ನಾನು ಇವಾಗ ಅಷ್ಟೇ ಹಾಕೊಂಡ್ರಿ. ಇವಾಗ ಕಡಲೆ ಹಿಟ್ಟು ನೋಡಿರಿ, ಕಡಲೆ ಹಿಟ್ಟು ಅಂಗಡಿಯಲ್ಲಿ ತಂದಿರೋದು ರೀ ಸ್ನೇಹಿತರೆ. ಈರುಳ್ಳಿ ಜಾಸ್ತಿ ಹಾಕಿದ್ರು ಚೆನ್ನಾಗಿ ಆಗೋದ್ರಿ ಸ್ನೇಹಿತರೆ. ಈರುಳ್ಳಿ ಇರಲಿಲ್ಲ ರೀ, ಒಂದು ಎರಡು ಮೂರು ಅಷ್ಟೇ ಇದ್ವಲ್ಲ ರೀ. ಅದಕ್ಕೆ ನಾನು ಎರಡು ಮೂರು ಅಷ್ಟೇ ಕೊಯ್ಕೊಂಡ್ರಿ. ಇನ್ನೂ ಜಗ್ಗಿ ಹಾಕಿದ್ರೆ ತುಂಬ ಚೆನ್ನಾಗಿ ಆಗ್ತಾವೆ ರೀ ಪಕೋಡ ಅಂತೂ. ನಾನು ಇವಾಗ ಅಷ್ಟೇ ಕಡಲೆ ಹಿಟ್ಟು ಹಾಕೋತಾ ಇದ್ದೀನಿ ನೋಡಿರಿ ಸ್ನೇಹಿತರೆ. ಇವಾಗ ಇಷ್ಟ ಆದರೆ ಸಾಕಾಗುತ್ತೆ ರೀ ಕಡಲೆ ಹಿಟ್ಟು ನನಗೆ. ಅದಕ್ಕೆ ಈರುಳ್ಳಿ ಜಾಸ್ತಿ ಇದ್ರೆ ತುಂಬ ಚೆನ್ನಾಗಾಗೋದು ಸ್ನೇಹಿತರೆ. ಅದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕೋತಾ ಇದ್ದೀನಿ ರೀ. ಅದು ಖಾರದ ಪುಡಿ ಇರೋದು. ಇವಾಗ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ ನೋಡಿರಿ. ಉಪ್ಪು ಹಾಕೊಂಡ್ಬಿಟ್ಟು ಇವಾಗ ಚೆನ್ನಾಗಿ ಕಲ್ಸ್ಕೊಬೇಕ್ರಿ ಸ್ನೇಹಿತರೆ. ಅದಕ್ಕೆ ಚಂದ ಏನು ನೀರದು ಹಾಕಲ್ದಂಗೆ ಚಂದ ಫಸ್ಟು ಕಲ್ಸ್ಕೊಂಡು ಬಿಡ್ಬೇಕ್ರಿ. ಎಲ್ಲ ಪುಡಿ ಖಾರ ಉಪ್ಪು ಎಲ್ಲನೂ ಕಲ್ತ್ಕೊಬೇಕಲ್ರಿ. ಅದಕ್ಕೆ ಆ ರೀತಿ ಕೈಲಿಂದ ಫಸ್ಟು ಕಲ್ಸ್ಕೊಂಡ್ಬಿಡ್ಬೇಕ್ರಿ. ಎಲ್ಲ ಈರುಳ್ಳಿ ಎಲ್ಲ ಚೆನ್ನಾಗಿ ಬಿಟ್ಕೋತಾವ್ರಿ. ಈ ರೀತಿ ಉದುರು ಉದುರಾಗಿ ಮಾಡ್ಕೋಬೇಕು ನೋಡಿರಿ. ಈ ರೀತಿ ಉದುರು ಉದುರು ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪ ಇವಾಗ ನೀರು ತೊಗೋಬೇಕ್ರಿ. ಜಾಸ್ತಿ ಏನು ಹಾಕ್ಬಾರ್ದು ರೀ, ಕಮ್ಮಿನೇ ನೀರು ಹಾಕ್ಬೇಕ್ರಿ ಸ್ನೇಹಿತರೆ. ಜಾಸ್ತಿ ನೀರು ಬೇಕಾಗೋದಿಲ್ಲ ರೀ. ನಾನು ಈ ರೀತಿ ಮಾಡ್ಕೊಂಡು ಇವಾಗ ಸ್ವಲ್ಪ ನೀರು ಹಾಕೋತಾ ಇದ್ದೀನಿ ನೋಡಿರಿ. ನೋಡಿರಿ ಎಷ್ಟು ನೀರು ಹಾಕೋತೀನಿ ರೀ. ಅಜ್ವಾನ್ ಇದ್ರೆ ತುಂಬ ಚೆನ್ನಾಗಿರೋದು ರೀ ಸ್ನೇಹಿತರೆ. ನಮ್ಮ ಹತ್ರ ಅಜ್ವಾನ್ ಇಲ್ಲಲ್ಲ ರೀ, ನಾನು ಅದಕ್ಕೆ ಹಾಕಿಲ್ಲ ರೀ ಸ್ನೇಹಿತರೆ. ನೀವು ಮಾಡಂಗಿದ್ರೆ ಅಜ್ವಾನ್ ಹಾಕ್ಕೊಂಡು ಬಿಟ್ಟು ಮಾಡಿರಿ ಸ್ನೇಹಿತರೆ, ತುಂಬ ಚೆನ್ನಾಗಿ ಬರುತ್ತೆ ರೀ, ಕ್ರಿಸ್ಪಿಯಾಗೂ ಇರ್ತಾವೆ ರೀ. ನಮ್ಮ ಹತ್ರ ಅಜ್ವಾನ್ ಇಲ್ಲ, ನಾನು ಹಾಕಲಿಲ್ಲ ಸ್ನೇಹಿತರೆ. ಅದಕ್ಕೆ ಎಲ್ಲರೂ ಕ್ಷಮಿಸ್ರಿ. ಅದಕ್ಕೆ ಇವಾಗ ಈ ರೀತಿ ಕಲ್ಸ್ಕೊತಾ ಇದ್ದೀನಿ ನೋಡಿರಿ ಸ್ನೇಹಿತರೆ. ಜಾಸ್ತಿ ನೀರು ಹಾಕೋಬಾರ್ದು ರೀ, ನೋಡಿಕೊಂಡು ನೀರು ಹಾಕ್ಕೊಂಡು ಕಲ್ಸ್ಕೊಬೇಕ್ರಿ ಸ್ನೇಹಿತರೆ. ಜಾಸ್ತಿ ನೀರು ಹಾಕಿದ್ರಂತೂ ಪಕೋಡಿ ತುಂಬ ಚೆನ್ನಾಗಿ ಬರಲ್ಲ ರೀ, ಬೋಂಡ ಥರ ಆಗ್ಬಿಡ್ತದೆ ರೀ ಸ್ನೇಹಿತರೆ. ಅದಕ್ಕೆ ನೋಡಿಕೊಂಡು ನಾನು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲ್ಸ್ಕೊತಾ ಇದ್ದೀನಿ ನೋಡಿರಿ. ಇವಾಗ ನೋಡಿರಿ, ಈ ರೀತಿ ಕಲ್ಸ್ಕೊಬೇಕ್ರಿ. ಅದಕ್ಕೆ ಜಾಸ್ತಿನೂ ನೀರನ್ನು ಹಾಕಬಾರ್ದು ರೀ, ಜಾಸ್ತಿ ಕಮ್ಮಿನೂ ಹಾಕಬಾರ್ದು ರೀ. ಈ ರೀತಿ ಚೆನ್ನಾಗಿ ಕಲ್ಸ್ಕೊಂಡ್ರೆ ಪಕೋಡ ಅಂತೂ ಹೋಟೆಲ್ ಸ್ಟೈಲಿಯಲ್ಲಿ ಹೆಂಗೆ ಮಾಡ್ತಾರಲ್ಲ ರೀ, ಅದೇ ರೀತಿಯೇ ಪಕೋಡ ಬರೋದು ರೀ ಸ್ನೇಹಿತರೆ. ಜಾಸ್ತಿ ಎಣ್ಣೆನೂ ಹತ್ತಂಗಿಲ್ಲ ರೀ, ಏನಿಲ್ಲ ರೀ, ಇಷ್ಟೇ ಎಣ್ಣೆಯಲ್ಲಿ ಆಗೋಗೋದು ನೋಡಿರಿ ಸ್ನೇಹಿತರೆ. ಅದಕ್ಕೆ ನಾನು ಸ್ವಲ್ಪನೇ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಅದಕ್ಕೆ ಈರುಳ್ಳಿ ಇರಲಿಲ್ಲಲ್ಲ ರೀ, ಅದಕ್ಕೆ ಸ್ವಲ್ಪ ಮಾಡ್ತಾಯಿದ್ದೀನಿ ರೀ. ಈರುಳ್ಳಿ ಇದ್ದರೆ ಜಾಸ್ತಿ ಮಾಡ್ತಿದ್ದೆ ರೀ ಸ್ನೇಹಿತರೆ. ಸ್ವಲ್ಪ ಇತ್ತಲ್ಲ ರೀ ಈರುಳ್ಳಿ, ಹಾಗಾಗಿ ನಾನು ಕಮ್ಮಿ ಮಾಡ್ತಾಯಿದ್ದೀನಿ ರೀ. ಇವಾಗ ನಮ್ಮ ಮಗ ಅಳಾತೀನಿ ರೀ, ಏನಾರ ತಿಲ್ಲ ಕೊಡು ಅಂತೇಳಿ. ಅದಕ್ಕೆ ಏನು ಮಾಡೋಣ ಅಂತೇಳಿ ಪಕೋಡ ಮಾಡಿಕೊಟ್ಟೆ ರೀ ಅವ್ನಿಗೆ ಬೆಳಗ್ಗೆ. ಮಾಡಿಕೊಡೋಣ ಅಂತ ಮಾಡ್ಕೊತಾ ಇದ್ದೀನಿ, ಮಾಡ್ಲತ್ತೀನಿ ರೀ ಸ್ನೇಹಿತರೆ. ಅದಕ್ಕೆ ನನಗೂ ಅಷ್ಟೊಂದು ವೀಡಿಯೋಸ್ ಮಾಡೋಕೆ ಬರಲ್ಲ ರೀ ಸ್ನೇಹಿತರೆ, ಯಾವ ರೀತಿ ಮಾಡ್ತಾಯಿದ್ದೀನಂತ.
ಅಷ್ಟೊಂದು ಗೊತ್ತಾಗೋದಿಲ್ಲ ರೀ ಸ್ನೇಹಿತರೆ, ಎಲ್ಲರೂ ಕ್ಷಮಿಸ್ಬಿಡ್ರಿ. ವೀಡಿಯೋಸ್ ಚೆನ್ನಾಗಿ ಬಂದದಂತಂದರೆ ಕಮೆಂಟ್ನಲ್ಲಿ ಹೇಳಿ ಸ್ನೇಹಿತರೆ. ಇದೇ ರೀತಿ ನಾನು ವೀಡಿಯೋಸ್ ಮಾಡ್ತೀನಿ ಸ್ನೇಹಿತರೆ. ನನಗೆ ಯಾವ ರೀತಿ ಮಾಡೋದಂತ ಎಲ್ಲನೂ ಕಮೆಂಟ್ನಲ್ಲಿ ಹಾಕಿ ಸ್ನೇಹಿತರೆ. ಹಳ್ಳಿ ವೀಡಿಯೋಸ್ ಅಂತೂ ನಾನು ದಿನಾಲೂ ಬಿಡ್ತೀನಿ ಸ್ನೇಹಿತರೆ. ಎಲ್ಲರೂ ನೋಡಿಬಿಟ್ಟು ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ನಿಮ್ಮೆಲ್ಲರೂ ಸಪೋರ್ಟ್ ಮಾಡ್ತಾಯಿದ್ದೀರಾ, ಎಲ್ಲರೂ ಧೈರ್ಯ ಹೇಳ್ತಾ ಇದ್ದೀರಾ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಎಲ್ಲ ಸ್ನೇಹಿತರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಅದಕ್ಕೆ ನಮ್ಮ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಎಲ್ಲರೂ ಸಪೋರ್ಟ್ ಮಾಡ್ತಾಯಿದ್ದೀರಾ, ನನಗೂ ಕೂಡ ತುಂಬ ಖುಷಿಯಾಗಿದೆ ಸ್ನೇಹಿತರೆ. ಎಲ್ಲರೂ ಸಪೋರ್ಟ್ ಮಾಡ್ತಾಯಿದ್ದೀರಾ, ಧೈರ್ಯ ಹೇಳ್ತಾ ಇದ್ದೀರಾ, ನನಗೂ ತುಂಬ ಖುಷಿಯಾಯಿತು ಸ್ನೇಹಿತರೆ ನಿಮ್ಮೆಲ್ಲರ ಪ್ರೀತಿಯಿಂದ. ಅದಕ್ಕೆ ಇವಾಗ ಆಯಿಲ್ ಹಾಕೋತಾ ಇದ್ದೀನಿ ನೋಡಿರಿ. ಎಣ್ಣೆ ಹಾಕ್ಕೊಂಡ್ರಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಅಂದ್ರೆ ಇದು ರೀ ಗಾಳಿ ಬಿಟ್ಟದಲ್ಲ ರೀ, ಗಾಳಿಲಿಂದ ಸ್ವಲ್ಪ ಉರಿನೇ ಹತ್ತಾಯಿಲ್ಲ ಸ್ನೇಹಿತರೆ. ಏನು ಮಾಡೋದು ರೀ, ಹಾಗೆ ಒಲೆ ಮ್ಯಾಗೆ ಮಾಡ್ತಾಯಿದ್ದೀನಿ ರೀ. ಈ ರೀತಿ ಕಲ್ಸ್ಕೊಂಡು ನೋಡಿರಿ ನಾನು ಹಿಟ್ಟು ಕಲ್ಸ್ಕೊಂಡು ಈ ಕಡೆ ಆಯಿಲ್ ಹಾಕ್ಕೊಂಡು ಬೋಗಣಿ ಕಾಯಕ್ಕೆ ಇಟ್ಟೀನಿ ರೀ. ಎಣ್ಣೆ ಕಾಯಕ್ಕೆ ಇಟ್ಟೀನಿ ರೀ. ಒಲೆ ಮ್ಯಾಗೆ ಮಾಡೋದು ರೀ ಸ್ನೇಹಿತರೆ ನಾವೆಲ್ಲನೂ ಅಡುಗೆ. ಅದಕ್ಕೆ ಹಿಟ್ಟು ನೋಡಿರಿ ಇಷ್ಟೊಂದು ಕಲ್ಸ್ಕೊಂಡು ಇಟ್ಕೊಂಡಿದ್ದೀನಿ ರೀ. ಇವಾಗ ಸ್ವಲ್ಪ ಉರಿ ಹತ್ತಿಲ್ಲಲ್ಲ ರೀ, ಹಚ್ಕೋತಾ ಇದ್ದೀನಿ ನೋಡಿರಿ. ಇವಾಗ ಈ ರೀತಿ ಕೈಲಿಂದ ಸ್ವಲ್ಪ ಸ್ವಲ್ಪ ತೊಗೊಂಡು ಹಿಂಗೆ ಸ್ವಲ್ಪ ಕೈಲಿಂದ ಇದು ಮಾಡಿ ಇವಾಗ ಎಣ್ಣೆಯಲ್ಲಿ ಬಿಡ್ಬೇಕು ನೋಡಿರಿ ಸ್ನೇಹಿತರೆ. ನೋಡಿರಿ ಈ ರೀತಿಯೇ ಎಣ್ಣೆಯಲ್ಲಿ ಬಿಡ್ಬೇಕು ರೀ ಎಲ್ಲನೂ. ಇದೇ ರೀತಿಯೇ ಹಿಂಗೆ ಕೈಲಿಂದ ಇದು ಮಾಡಿ ಹಾಕ್ಬೇಕು ರೀ. ಹಿಂಗೆ ಮುದ್ದೆ ಮುದ್ದೆ ಅಪ್ಲೆ ಹಾಕಿದ್ರೆ ತುಂಬ ಚೆನ್ನಾಗಿ ಬರೋದಿಲ್ಲ ರೀ, ಒಳಗೆ ಅವು ಸುಟ್ಟಿರಂಗಿಲ್ಲ ರೀ ಸ್ನೇಹಿತರೆ. ಅದಕ್ಕೆ ಕೈಲಿಂದ ಹಿಂಗೆ ಮೆತ್ತಗೆ ಮಾಡಿಬಿಟ್ಟು ಹಿಂಗೆ ಕೈಲಿಂದ ಪ್ರೆಸ್ ಮಾಡಿ ಒಳಗಡೆ ಎಣ್ಣೆಯಲ್ಲಿ ಬಿಟ್ಟರೆ ತುಂಬ ಚೆನ್ನಾಗಿರೋದು ರೀ ಸ್ನೇಹಿತರೆ. ಹಾಗೆ ಹಾಕಿಬಿಟ್ರೆ ಒಳಗಡೆ ಸುಡೋದಿಲ್ಲ ರೀ, ಹಸಿ ಹಸಿಯಾಗಿ ಇರ್ತದೆ ರೀ ಸ್ನೇಹಿತರೆ. ಅದಕ್ಕೆ ಈ ರೀತಿ ಕೈಲಿಂದ ಇದು ಮಾಡಿ ಹಾಕೋಬೇಕು ನೋಡಿರಿ. ನೋಡಿರಿ ಎಷ್ಟು ಚೆನ್ನಾಗಿ ಹೊಂಟವಂತ್ರಿ. ಎಣ್ಣೆಯೂ ಜಾಸ್ತಿ ಹತ್ತಂಗಿಲ್ಲ ರೀ ಸ್ನೇಹಿತರೆ. ನೋಡ್ಬೋದು ನಾನು ಎಣ್ಣೆ ಎಷ್ಟು ಸ್ವಲ್ಪ ಹಾಕಿದ್ದೀನಿ ಅಂತೇಳಿ. ಜಾಸ್ತಿ ಎಣ್ಣೆನೂ ಹಾಕೋದಿಲ್ಲ ರೀ, ಕೆಮ್ಮು ಬರ್ತದೆ ಅಂತೇಳಿ ಕೇಸಿಂದ ನಾನು ನಮ್ಮ ಮಕ್ಕಳು ಠಕ್ ಠಕ್ ಕೆಮ್ಮೆ ಮಾಡ್ತಾರೆ ರೀ. ಅದಕ್ಕೆ ನಾನು ಕಮ್ಮಿ ಎಣ್ಣೆಲೇ ಮಾಡೋದು ರೀ ಸ್ನೇಹಿತರೆ ಎಲ್ಲನೂ. ಜಾಸ್ತಿ ಎಣ್ಣೆ ಏನು ಹಾಕೋದಿಲ್ಲ ರೀ, ಕಡೆ ಎಣ್ಣೆ ಏನು ಹತ್ತೋದಿಲ್ಲ ರೀ. ಇಷ್ಟೇ ಎಣ್ಣೆಯಲ್ಲಿ ಸಿಂಪಲಾಗಿ ಪಕೋಡ ಮಾಡ್ಬೋದು ನೋಡಿರಿ ಸ್ನೇಹಿತರೆ. ನೋಡಿರಿ ನಾನು ಎಷ್ಟು ಸಿಂಪಲಾಗಿ ಮಾಡ್ತಾಯಿದ್ದೀನಿ ರೀ. ಜಾಸ್ತಿ ಸಾಮಗ್ರಿಗಳು ಹಾಕಿಲ್ಲ, ಏನೂ ಕೂಡ ಹಾಕಿಲ್ಲ ನೋಡಿರಿ ಸ್ನೇಹಿತರೆ. ಒಲೆ ಮ್ಯಾಗೆ ಇಷ್ಟೇ ಇಷ್ಟೇ ಎಣ್ಣೆಯಲ್ಲಿ ಪಕೋಡ ಮಾಡ್ತಾಯಿದ್ದೀನಿ ನೋಡಿರಿ. ಹೋಟೆಲ್ದಲ್ಲಿ ತರಕ್ಕೆ ಹೋದರೆ ಇಷ್ಟಕ್ಕೆ ಎಷ್ಟೊಂದು ಕಾಸು ಬಿಡ್ತಾರಲ್ಲ ರೀ ಸ್ನೇಹಿತರೆ. ಇದೇ ರೀತಿಯೇ ಮನೇಲಿ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರೋದು ರೀ ಸ್ನೇಹಿತರೆ. ಆರೋಗ್ಯ ಕೂಡ ತುಂಬ ಒಳ್ಳೇದು ರೀ ಸ್ನೇಹಿತರೆ. ಅದಕ್ಕೆ ನಾನು ಮನೆಯಲ್ಲೇ ಮಾಡಿದ್ದೀನಿ ನೋಡಿರಿ ಸ್ನೇಹಿತರೆ. ನೋಡ್ಬೋದು ನೀವು. ಇಷ್ಟ ಆದರೆ ಪಕೋಡ ಇಷ್ಟ ಆದರೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಪಕೋಡ ಯಾವ ರೀತಿ ಬಂದದ ಅಂತೇಳಿ ಎಲ್ಲರೂ ಕಮೆಂಟ್ನಲ್ಲಿ ಹೇಳ್ತಿರಲ್ಲ ಸ್ನೇಹಿತರೆ. ಅದಕ್ಕೆ ಹೇಳ್ತೀರ ಅಂದ್ಕೊಂಡಿನಿ ಸ್ನೇಹಿತರೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋರಿ ಪ್ಲೀಸ್ ಸ್ನೇಹಿತರೆ. ನಿಮ್ಮೆಲ್ಲರ ಸಪೋರ್ಟ್ನಿಂದ ನನಗೂ ಸಪೋರ್ಟ್ ಮಾಡ್ತೀರ ಅಂತ ಅಂದ್ಕೊಂಡಿನಿ ಸ್ನೇಹಿತರೆ. ನೋಡಿರಿ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಬಹಳ ಇದೆ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಎಷ್ಟು thanks ಹೇಳಿದ್ರು ಕಮ್ಮಿನೇ ಸ್ನೇಹಿತರೆ. ನನ್ನಂಥ ಬಡವತಿಗೆ ನೀವು ಸಹಾಯ ಮಾಡ್ತಾಯಿದ್ದೀರಿ. ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ ನಿಮ್ಮೆಲ್ಲರಿಗೂ. ಅದಕ್ಕೆ ನನಗೆ ಎಲ್ಲರೂ ಕೂಡ ತುಂಬ ಧೈರ್ಯ ಹೇಳ್ತಾ ಇದ್ರು ಸ್ನೇಹಿತರೆ. ನಾನು ಬೇರೆ ಊರಿಂದ ಬಿಟ್ಟು ಬೇರೆ ಊರಲ್ಲಿ ಕೆಲಸ ಮಾಡ್ತಾಯಿದ್ದೀವಲ್ಲ ರೀ, ಹಾಗಾಗಿ ನನಗೂ ಎಲ್ಲರೂ ಕೂಡ ಧೈರ್ಯ ಹೇಳ್ತಾಯಿದ್ರಿ. ನನಗೆ ಅದೇ ಶ್ರೀರಕ್ಷೆ ಸ್ನೇಹಿತರೆ. ನಿಮ್ಮೆಲ್ಲರ ಪ್ರೀತಿ ನನಗೆ ತುಂಬ ಇದೆ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ ನಿಮ್ಮೆಲ್ಲರಿಗೂ. ನೋಡಿರಿ ನಾನು ಇದೇ ರೀತಿಯೇ ಹುರ್ಕೊಂಬಿಟ್ಟು ತೆಕ್ಕೋತಾ ಇದ್ದೀನಿ ನೋಡಿರಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದು ಅಂತೇಳಿ ಕೇಸಿ ನೋಡ್ಬೋದು ರೀ. ನೋಡಿರಿ ಇಷ್ಟೇ ಇಲ್ಲಿ ನಾನು ಎಷ್ಟೊಂದು ಪಕೋಡ ಮಾಡ್ತಾಯಿದ್ದೀನಿ ನೋಡಿರಿ ಸ್ನೇಹಿತರೆ. ನೋಡ್ಬೋದು ನೀವು.
ನೋಡಿರಿ ಎಷ್ಟು ಚೆನ್ನಾಗಿ ಹೊಂಟಾವ ಅಂತೇಳಿ ಕೇಸಿಂದೆ. ಅದು ಜಾಲಿ ಇಲ್ಲ ರೀ ನಮ್ಮ ಹತ್ರ, ಅದಕ್ಕೆ ನಾನು ಚಮಚಲಿಂದನೇ ತೆಗಿತಾ ಇದ್ದೀನಿ ರೀ. ಜಾಲಿ ಇದ್ದರೆ ತುಂಬ ಚೆನ್ನಾಗಿ ಬರೋದು ರೀ ತೆಗಿಯೋಕೆ. ಅದಕ್ಕೆ ಒಂದೊಂದೇ ನಾನು ತೆಗಿತಾ ಇದ್ದೀನಿ ರೀ. ಎಣ್ಣೆನೂ ಅಷ್ಟೊಂದು ಹತ್ತಂಗಿಲ್ಲ ರೀ ಸ್ನೇಹಿತರೆ, ನೋಡ್ಬೋದು. ಕಮ್ಮಿ ಎಣ್ಣೆಲೇ ಹಾಂ ಹೋಗ್ಬೋದು ನಮ್ಮ. ನೋಡಿರಿ ಎಷ್ಟು ಚೆನ್ನಾಗಿ ಬಂದವು ಅಂತ ನೋಡ್ಬೋದು ರೀ. ನೋಡಿರಿ ಎಷ್ಟು ಸೂಪರಾಗಿ ಬಂದವು ರೀ. ಬಡವರ ಮನೆ ಪಕೋಡ ನೋಡಿರಿ ಸ್ನೇಹಿತರೆ, ಸ್ವಲ್ಪ ಸಾಮಗ್ರಿಗಳು ಹಾಕಿ ಮಾಡಿರೋದಂತಹ ಪಕೋಡ ನೋಡಿರಿ ಸ್ನೇಹಿತರೆ. ನನಗೂ ಅಷ್ಟೊಂದು ಮಾತಾಡೋಕೆ ಬರಲ್ಲ ರೀ, ಎಲ್ಲರೂ ಕ್ಷಮಿಸ್ಬಿಡ್ರಿ ಸ್ನೇಹಿತರೆ. ನಾನು ಎಲ್ಲರ ತಪ್ಪಾಗಿ ಮಾತಾಡಿದರೆ ಎಲ್ಲರೂ ಕ್ಷಮಿಸ್ರಿ ಸ್ನೇಹಿತರೆ. ನನಗೂ ಅಷ್ಟೊಂದು ಗೊತ್ತಾಗೋದಿಲ್ಲ ರೀ ವೀಡಿಯೋಸ್ ಮಾಡೋದು, ಮಾತಾಡೋದನ್ನು ಅಷ್ಟೊಂದು ಗೊತ್ತಾಗೋದಿಲ್ಲ. ಎಲ್ಲರೂ ನಿಮ್ಮ ಪ್ರೀತಿ ಆಶೀರ್ವಾದದಿಂದ ನನಗೂ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಸ್ನೇಹಿತರೆ. ನಿಮ್ಮೆಲ್ಲರ ಸಪೋರ್ಟ್ಲಿಂದ ನಾನು ಕೂಡ ಮುಂದೆ ಬರೋಕ್ಕಾಗೋದು ನೋಡಿರಿ ಸ್ನೇಹಿತರೆ. ನನಗೆ ಅಷ್ಟೇ ಅದೇ ಸ್ವಲ್ಪ ನೆಗಡಿ ಅದು ಬಂದದಲ್ಲ ರೀ, ಜರ ಕೆಲಸ ಅದು ಜಾಸ್ತಿಯಾಗಿ ವೀಡಿಯೋಸ್ ಸ್ವಲ್ಪ ಲೇಟಾಗೇ ಬಿಡ್ತಾಯಿದ್ದೀನಿ ಸ್ನೇಹಿತರೆ, ಸಂಜೆಗೆ ಬಿಡ್ತಾಯಿದ್ದೀನಿ ರೀ. ಎಲ್ಲರೂ ವೀಡಿಯೋಸ್ ನೋಡಿ ಸ್ನೇಹಿತರೆ, ನಿಮ್ಮೆಲ್ಲರ ಪ್ರೀತಿಯಿಂದ ನನಗೂ ಸಪೋರ್ಟ್ ಮಾಡಿರಿ. ಏನಪ್ಪ ಇವ್ರು ಹೇಳಿದೆ ಹೇಳ್ತಾರೆ ಅಂತ ಅನ್ಕೋಬೇಡ್ರಿ ಸ್ನೇಹಿತರೆ, ನನಗೂ ಭಾಳ ಇದು ಅದಲ್ಲ ರೀ. ಅದಕ್ಕೆ ನಿಮ್ಗೆ ಹೇಳ್ಕೊತಾ ಇದ್ದೀನಿ ರೀ ಸ್ನೇಹಿತರೆ. ನಿಮ್ಮ ಎದುರೇ ಹೇಳ್ಕೋದ್ರಿ ಸ್ನೇಹಿತರೆ, ಮತ್ತು ಯಾರಿಗೆ ಹೇಳ್ಕೋದ್ರಿ ಸ್ನೇಹಿತರೆ. ನನ್ನ ಪಾಲಿಗೆ ನೀವೇ ಎಲ್ಲರೂ ಅಂತ ಅನ್ಕೊಂಡಿದ್ದೀನಿ ರೀ. ಈಗ ಈ ಕಡೆ ಎಲ್ಲ ಬಂದೀವಲ್ಲ ರೀ, ಅಮ್ಮಾಗ ಬಿಟ್ಟು ಎಲ್ಲರಿಗೆ ಫ್ಯಾಮಿಲಿನೇ ಬಿಟ್ಟು ನಾವು ಬೇರೆ ಊರಿಗೆ ಬಂದು ಕೆಲಸ ಮಾಡ್ತಾಯಿದ್ದೀವಿ ನೋಡಿರಿ ಸ್ನೇಹಿತರೆ. ಏನು ಮಾಡೋದು, ಸಾಲ ಅದಲ್ಲ ರೀ ಊರಲ್ಲಿ, ಭಾಳ ಕಷ್ಟ ಅದ ಅಂತೇಳಿ. ಅಲ್ಲಿ ಊರಲ್ಲಾದರೆ ನಮ್ಮ ಮನ್ಯಾಗ ಕೆಲಸ ಮಾಡೋದಿಲ್ಲ ರೀ ಸ್ನೇಹಿತರೆ, ಕುಡ್ಕೊಂಡೇ ತಿರುಗಾಡ್ತಾರೆ ರೀ. ಅದಕ್ಕೆ ಈ ಕಡೆ ಆದರೆ ಅಂಜಿಕೆ ಇರ್ತದೆ ಅಂತೇಳಿ ಕೇಸಿಂದು ಇಲ್ಲಿ ಓನರ್ ಅಂಜಿಕೆ ಇರ್ತದಲ್ಲ ರೀ, ಹಾಗಾಗಿ ಕೆಲಸ ಮಾಡ್ತಾರೆ ರೀ. ಕುಡಿಯೋದು ಕಮ್ಮಿನೇ ಸ್ನೇಹಿತರೆ, ಜಾಸ್ತಿ ಕುಡಿಯೋದಿಲ್ಲ. ಅದಕ್ಕೆ ನಾನು ಅಲ್ಲಿ ಊರಲ್ಲಿ ಜಾಸ್ತಿ ಇದು ಮಾಡ್ತಾರೆ ರೀ, ಕೆಲ್ಸಕ್ಕೆ ಹೋಗಲ್ಲ ರೀ. ಅದಕ್ಕೆ ಹಾಗಾಗಿ ನಾವು ಬೇರೆ ಊರಿಗೆ ಬಂದು ಕೆಲಸ ಮಾಡ್ತಾಯಿದ್ದೇವೆ ನೋಡಿರಿ ಸ್ನೇಹಿತರೆ, ನೋಡ್ಬೋದು. ಅದಕ್ಕೆ ನಮ್ಮ ಮನೆಯವರು ಸ್ವಲ್ಪ ಕುಡಿತಾರೆ ರೀ ಸ್ನೇಹಿತರೆ, ಜಾಸ್ತಿ ಕುಡಿಯಲ್ಲ ರೀ, ಕಮ್ಮಿನೇ ಕುಡಿತಾರೆ ರೀ. ಏನು ಮಾಡೋದು ರೀ, ಈಗ ಎಲ್ಲರೂ ಕುಡಿತಾರಲ್ಲ ರೀ ಸ್ನೇಹಿತರೆ. ಅದಕ್ಕೆ ಕೇಳಕ್ಕೆ ಹೋದರೆ ನಮ್ಗೆ ಏನರ ಅಂದು ಬಿಡ್ತಾರೆ ರೀ. ಅದಕ್ಕೆ ನಾನು ಏನೂ ಕೇಳಕ್ಕೆ ಹೋಗೋದಿಲ್ಲ ರೀ ಸ್ನೇಹಿತರೆ. ಅದಕ್ಕೆ ಇಡೀ ಊರಿಗೆ ಬಂದು ನಾವು ಕೆಲಸ ಮಾಡ್ತಾಯಿದ್ದೀವಿ ನೋಡಿರಿ. ನಮ್ಮದು ಹೆಂಗೆ ಅಂತೀರಿ ನೋಡಿರಿ ಹಣೆಬರ. ಅದಕ್ಕೆ ಮನ್ಯಾಗ ಗಂಡ ಎಲ್ಲ ಚಂದ ಇದ್ದರೆ ಚಂದ ನೋಡಿರಿ ಫ್ಯಾಮಿಲಿಯಲ್ಲಿ. ಅದಕ್ಕೆ ನಾನು ಅಷ್ಟೇ, ನನಗೂ ಬೇಜಾರಾಗುತ್ತೆ ಸ್ನೇಹಿತರೆ. ಒಂದೊಂದು ಸರಿ ಕುಡಿದು ಬಿಟ್ರು ಅಂದರೆ ಬೇಜಾರಾಗುತ್ತೆ ರೀ. ಯಾರಿಗೆ ಹೇಳಿದ್ರೆ ಸ್ನೇಹಿತರೆ, ಏನರ ಗಲಾಟೆ ಮಾಡಿಬಿಟ್ರೆ ಇಲ್ಲಿ ಯಾರು ಬಿಡಿಸೋರು ರೀ ಸ್ನೇಹಿತರೆ. ಅದಕ್ಕೆ ನಾನು ಹಾಗಾಗಿ ಅವ್ರಿಗೇನು ಕೇಳೋಕೆ ಹೋಗೋದಿಲ್ಲ ರೀ. ಅದಕ್ಕೆ ನನಗೂ ಫೋನ್ ಒಂದೊಂದು ಸರಿ ಕೊಡ್ತಾರೆ, ಒಂದೊಂದು ಸರಿ ಕೊಡಲ್ಲ ರೀ. ಕೊಟ್ಟಾಗ ಮಾತ್ರ ವೀಡಿಯೋಸ್ ಮಾಡ್ತೀನಿ ರೀ ಸ್ನೇಹಿತರೆ, ಇಲ್ಲಾಂದರೆ ಇಲ್ಲ ಸ್ನೇಹಿತರೆ. ಅದಕ್ಕೆ ನೀವೆಲ್ಲರೂ ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ನನಗೂ ಇನ್ನೊಂದು ಫೋನ್ ಇದ್ದರೆ ದಿನಾಲೂ ನಾನು ವೀಡಿಯೋಸ್ ಮಾಡೋಕ್ಕಾಗೋದು ರೀ ಸ್ನೇಹಿತರೆ. ಒಂದೇ ಫೋನಿಂದ ಮಾಡೋಕ್ಕಾಗ್ತಾಯಿಲ್ಲ ಸ್ನೇಹಿತರೆ. ಅದಕ್ಕೆ ನಾನು ಬಂದಷ್ಟೇ ವೀಡಿಯೋಸ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ, ದಿನಾಲೂ ಮಾಡೋಕ್ಕಾಗ್ತಾಯಿಲ್ಲ ರೀ. ಒಂದೇ ಫೋನ್ ಇರೋದ್ರಿಂದ ನಿಮ್ಮೆಲ್ಲರ ಸಪೋರ್ಟ್ನಿಂದ ನಾನು ವೀಡಿಯೋಸ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಅದಕ್ಕೆ ಒಂದೊಂದು ದಿವಸ ಕೊಡ್ತಾರೆ, ಒಂದೊಂದು ದಿವಸ ಕೊಡೋಲ್ಲ ರೀ, ಏನು ಮಾಡಲಿ. ಅದಕ್ಕೆ ಇನ್ನೂ ಅಷ್ಟು ಉಳ್ಳಾಗಡ್ಡಿ ಕಂಬಿದ್ವಲ್ಲ ರೀ, ಅದಕ್ಕೆ ಇನ್ನೂ ಅಷ್ಟು ಉಳ್ಳಾಗಡ್ಡಿ ಕೊಯ್ಕೊಂಡ್ಬಿಟ್ಟು ಮತ್ತೆ ತಿರ್ಗಾ ಹಾಕೋತಾ ಇದ್ದೀನಿ ನೋಡಿರಿ ಇವಾಗ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದಾವೆ ರೀ ಪಕೋಡ. ನೋಡಿರಿ ಈ ರೀತಿನೇ ಎಲ್ಲನೂ ಎಣ್ಣೆಲಿ ಕರ್ಕೋಬೇಕು ನೋಡಿರಿ ಸ್ನೇಹಿತರೆ. ಇದೇ ರೀತಿನೇ ಅದೆಲ್ಲ ಮಾಡೋದು.
ತುಂಬ ಚೆನ್ನಾಗಿ ಬರ್ತಾವ್ರಿ ಸ್ನೇಹಿತರೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣತ್ತವ್ರಿ ಪಕೋಡ ಅಂತೂ ಸೂಪರಾಗಿ ಬರ್ತಾವ್ರಿ ಸ್ನೇಹಿತರೆ. ಈ ರೀತಿ ನೀವು ಕೂಡ ಮಾಡಿ ನೋಡಿ ಸ್ನೇಹಿತರೆ. ನಮ್ಮ ಕಡೆ ಅಂತೂ ನಾವು ಇದೇ ರೀತಿಯೇ ಮಾಡಿ ತಿನ್ನೋದು ನೋಡಿರಿ ಸ್ನೇಹಿತರೆ. ಜಾಸ್ತಿ ಎಣ್ಣೆನೂ ಹತ್ತೋದಿಲ್ಲ, ಏನೂ ಹತ್ತೋದಿಲ್ಲ ನೋಡಿರಿ ಸ್ನೇಹಿತರೆ. ನೋಡ್ಬೋದು ನೋಡಿರಿ ಎಷ್ಟು ಚೆನ್ನಾಗಿ ಬಂದವ್ರಿ ನೋಡಿರಿ. ಈ ರೀತಿಯೇ ಎಲ್ಲನೂ ಹಾಕೋಬೇಕ್ರಿ. ನನಗೂ ಸ್ವಲ್ಪ ಶೀತ ಆಗ್ಬಿಟ್ಟದ್ರಿ ಸ್ನೇಹಿತರೆ, ಅದಕ್ಕೆ ನೆಗಡಿನೇ ಬಂದದ್ರಿ, ಏನು ಮಾಡೋದ್ರಿ. ಅದಕ್ಕೆ ನೋಡಿರಿ ಎಷ್ಟು ಚೆನ್ನಾಗಿ ಬಂದವ್ರಿ ಸ್ನೇಹಿತರೆ, ನೋಡ್ಬೋದು ಎಲ್ಲರೂ. ನೋಡಿರಿ, ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣಕತ್ತಾವ ಅಂತೇಳಿ ನೋಡ್ಬೋದು ರೀ ಸ್ನೇಹಿತರೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೇಗೆ ಇರಲ್ಲ ಅಂತ ಕೇಳ್ಕೊಳ್ತೇನೆ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು ಸ್ನೇಹಿತರೆ. ನಿಮ್ಮೆಲ್ಲರ ಸಪೋರ್ಟು, ಆಶೀರ್ವಾದ, ಧೈರ್ಯ ನನಗೆ ಹೀಗೆ ಇರಲಂತ ದೇವರಲ್ಲಿ ಕೇಳಿಕೊಳ್ಳುತ್ತೇನೆ ಸ್ನೇಹಿತರೆ. ನಿಮ್ಮೆಲ್ಲರ ಸಪೋರ್ಟ್ಲಿಂದ ನಾನು ಎಷ್ಟೊಂದು ಮುಂದೆ ಬರೋಕ್ಕಾಗಿದೆ ಸ್ನೇಹಿತರೆ. ಇನ್ನಷ್ಟು ಸಪೋರ್ಟ್ ಮಾಡಿ ಅಂತ ಕೇಳಿಕೊಳ್ಳುತ್ತೇನೆ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಬೆಳಗಿನ ಶುಭೋದಯ, ನಮಸ್ಕಾರಗಳು.